ಮರೆಯಲಿ ಹೊಸತಿನಲಿ ಈ ಜೀವನ ನಲಿಯಲಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ತಿನ್ನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.
PCO ಆದಂಥ ಸ್ನೇಹಿತರಾದಂಥ ನವೀನ್ ಸರ್ ಅವರೇ.
ಕೌನ್ಸಿಲಿಂಗ್ ಬಂದರು. ಕೌನ್ಸಿಲಿಂಗ್ ಬಂದರೆ ಇವ್ರು ಸುತ್ತ ಎಲ್ಲ ಮೇಡಮ್ನವ್ರು ಸುತ್ಕೊಂಡ್ಬಿಟ್ಟವ್ರೆ. ಇವ್ರು ಏನು ಮಾಡ್ತಾರೆ ಅಂತ ನಾನು ಬಂದು ನೋಡಿದ್ರೆ ಎಲ್ಲರಿಗೂ ಚೇಪೆಕಾಯಿ ಹೆಚ್ಚಿ ಹೆಚ್ಚಿ ಕೊಡ್ತಾ ಇದ್ದಾರೆ. ನಾನು ಸಡನ್ನಾಗಿ ಇನ್ನೇನು ಚೇಪೆಕಾಯಿ ಮಾರೋನ್ ಬಂದ್ಬಿಟ್ಟವ್ರಲ್ಲಪ್ಪ ಇಲ್ಲಿ ಅಂತ ನೋಡಿದ್ರೆ ಪ್ರಸಾದ್ ಅವರು, ಸರ್ ನಮ್ಮ ತೋಟದಲ್ಲಿ ಬೆಳೆದಿದ್ರಿ, ಹಂಗಾಗಿ ಎಲ್ಲರಿಗೂ ಕೊಡೋಣ ಅಂದ್ಬಿಟ್ಟು ಚಾಕು ಸಮೇತ ಚೇಪೆಕಾಯಿ ತಂದು ಉಪ್ಪು ತಂದು ಅವ್ರು ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ಇದು ನಾನು ಕಂಡಂಥ. ಆಮೇಲೆ ಕೌನ್ಸಿಲಿಂಗಲ್ಲಿ ಬಂದು ಇವ್ರಿಗೆ ಅವಕಾಶ ಬಂತು. ಸಾರ್ ಅಲ್ಲಿ ಶಂಕರನಾರಾಯಣ ಇದ್ದಾರೆ, ನೀವು ಅಲ್ಲೋಗಿ ಸೇರ್ಕೊಂಬಿಡಿ ಅಂತ ಹೇಳಿದೆ. ಮರು ಮಾತಾಡಿದ್ರೆ ಮಾದಾಪಟ್ಟಣ ಶಾಲೆಯನ್ನು ಬಂದರು. ಶಂಕರನಾರಾಯಣ ನನ್ನ ಅವನ ಕಡೆ ಭಯ ಹಿಡಿದ್ಬಿಟ್ರು, ರಿಟೈರ್ಡ್ ಆಗೋರು ತಂದು ಹಾಕ್ಬಿಟ್ಟಿದ್ಯಲ್ಲಪ್ಪ, ರಿಟೈರ್ಡ್ ಆಗೋರು ತಂದು ಹಾಕ್ಬಿಟ್ಟಿದ್ಯಾ ಅಂತ ಅವರು. ಇರಲಿ ಸರ್ ಆಯ್ತು, ಇನ್ನೊಬ್ರು ಯಾರಾದರೂ ರೋಡ್ ಸೈಡ್ ಯಾರಾದರೂ ಬರ್ತಾರೆ, ಅವ್ರೇನಾದರೂ ಇಂಟೀರಿಯರ್ ಪ್ಲೇಸು ಅಥವಾ ಇನ್ನೂ ಇದ್ವು ಅವ್ರಿಗೆ ರಾಗಳ್ಳಿ ಅವೆಲ್ಲ ಇದ್ವು ಸರ್, ಅಲ್ಲಿ ಏನಾರ ತಗೊಂಬಿಟ್ರೆ ಮತ್ತೆ ಅಲ್ಲಿ ಯಾರೋ ಶಿಕ್ಷಕರಿಗೆ ಹೋಗಲ್ಲ, ಇಲ್ಲಾದರೂ ತಗೊಂಡ್ರೆ ಖಾಲಿ ಆದರೆ ಮೇನ್ ರೋಡಾಗ ಬರ್ತದೆ ಅಂತ ನಾನು ಕನ್ವೀನಿಯನ್ಸ್ ಮಾಡಿದೆ. ಈಗ ಮತ್ತೆ ಈಗ ಟ್ರಾನ್ಸ್ಫರಲ್ಲಿ ಬರ್ತಾರೆ. ಇರಲಿ, ಒಟ್ಟಾರೆ ನಿಮಗೆಲ್ಲ ಹೊಟ್ಟೆ ಹಸ್ತಿರೋದ್ರಿಂದ ನಾವು ಎಷ್ಟು ಹೇಳಿದ್ರು ರುಚಿಸೋದಿಲ್ಲ.
ಅವರ ನಾವು ಇಷ್ಟೆಲ್ಲ ಸನ್ಮಾನಗಳನ್ನು ಮಾಡ್ಕೊಂಡು ಬಂದಿದ್ದೀರಿ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ನಂತರ. ಅವರು ಏನಾಗೋಯ್ತು ಅಂದರೆ ಏಪ್ರಿಲಲ್ಲಿ ರಿಟೈರ್ಡ್ ಆಗ್ಬಿಟ್ರು. ಏಪ್ರಿಲಲ್ಲಿ ರಿಟೈರ್ಡ್ ಆದರೂ ನಿಮ್ನ ಯಾರನ್ನ ಕರೆದ್ರೆ ನಮ್ಮ ನೋಡ್ದು ಬಿಡ್ತಾಯಿದ್ರಿ, ಅವ್ರು ನೀವು ಬರ್ತಾ ಇರಲಿಲ್ಲ, ಹೌದಾ? ಅದಕ್ಕಾಗಿ ಇವತ್ತು ಶಂಕರನಾರಾಯಣವರು ಮೊನ್ನೆನೇ ತಿಳಿಸಿದ್ರು, ಇವತ್ತು ಇಟ್ಕೊಂಡಿದ್ದೀರಪ್ಪ, ನಮ್ಗೆ ಇವತ್ತು 5 ಜನ ನಿವೃತ್ತಿ ಹೊಂದ್ತಾ ಇದ್ದಾರೆ. ನಿನ್ನೆ ಇದು ಸಮಯ ಸಾಕಾಗಲ್ಲ ಅಂತೇಳಿ ನಿನ್ನೆ ಒಬ್ರಿಗೆ ಗೌರವ ಸಮರ್ಪಣೆ ಮಾಡಿ, ಈಗ ಬೇಗಳ್ಳಿನಲ್ಲಿ ಒಬ್ರಿಗೆ ಪುಷ್ಪಲತಾ ಅವ್ರಿಗೆ ಗೌರವ ಸಮರ್ಪಣೆ ಮಾಡಿ, ಈಗ ರಾಮಕೃಷ್ಣಯ್ಯನವರು ಊಟಕ್ಕೆ ಅಲ್ಲಿ ಕರೀತಾ ಇದ್ದಾರೆ, ಅವ್ರಿಗೆ ಸನ್ಮಾನ ಮಾಡಿ, ರಂಗನಾಥರಿಗೆ ಹೋಗಿ ಗುಡ್ಡಟ್ಟಿಯಲ್ಲಿ ರಾಮಯ್ಯನವ್ರಿಗೆ ನಾಗರಾಜನವ್ರಿಗೆ ಸನ್ಮಾನ ಮಾಡಿ ಬಂದಿದ್ದಾರೆ. ಈ ಉರ್ದು ಶಾಲೆಯ ನಾಗರಾಜ್ ಅವರು ಇವತ್ತಿಲ್ಲ, ನಾವು ಇನ್ನೊಂದಿನ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಇಷ್ಟು ಜನಕ್ಕೆ ಎಲ್ಲರಿಗೂ ಕೂಡ ನಮ್ಮ ಸಂಘ ಅಸ್ತಿತ್ವ ಬಂದ ನಂತರ ಇವರು ಹೆಚ್ಚುವರಿ ಇವತ್ತು, ಅದಕ್ಕೆ ಷಷ್ಠಪೂರ್ತಿ ಅಂತ ನಾನು ಹೇಳ್ಬಿಟ್ಟಿದ್ದು, ಇವರು ನಮ್ಮ ನಿವೃತ್ತಿ ಅವರೆಲ್ಲ. ಹಾಗಾಗಿ ಎಲ್ಲರ ಅಭಿಮಾನ, ಶಿಕ್ಷಕರ ಅಭಿಮಾನ ಮತ್ತು ಮಕ್ಕಳ ವಿದ್ಯಾರ್ಥಿಗಳು ಅವರಿಗೆಲ್ಲ ಹೇಳಿದ್ರಲ್ಲ, ಅವ್ರಿಗೆ ಓದೋದಕ್ಕೆ ಸಹಾಯ ಮಾಡಿರೋದು, ಪುಸ್ತಕ ಕೊಡಿಸಿರೋದು, ಲ್ಯಾಪ್ಟಾಪ್ ಕೊಡಿಸಿರೋದು, ಈ ರೀತಿ ಎಲ್ಲರಿಗೂ ಹಸಿವಾದವ್ರಿಗೆ ಊಟ ಕೊಟ್ಟಿರೋದು, ಕಲಿಕಾ ಸಾಮಗ್ರಿ ಕೊಟ್ಟಿರೋದು, ಇಂತಹ ಗುಣ ಯಾರಿಗೂ ಕೂಡ ಬರೋದಿಲ್ಲ. ಆದರೆ ನಾನು ಹೇಳಿದೆ, ನಾವು ಕೂಡ ನಿಮಗೆ ಚೆನ್ನಾಗಿ ಗೌರವ ಸಮರ್ಪಣೆ ಮಾಡಿ ನಿಮ್ಮನ್ನ ಭಾಳ ಸಂತೋಷದಿಂದ ಕಳಿಸ್ಕೊಡ್ತೀರಿ ಅಂತ ನಾನು ಈ ಮಾತನ್ನು ಹಲವಾರು ಸಲ ಹೇಳಿದೆ. ಅದೇ ರೀತಿ ಅವ್ರಿಗೆ ಖುಷಿ ತಂದಿರ್ಬೋದು ಅಂತ ನಾನಾದರೂ ಭಾವಿಸ್ತೀನಿ. ನಿಮ್ಮ ದಂಪತಿಗಳಿಗೆ ಒಳ್ಳೇದಾಗಲಿ, ಆಯುರಾರೋಗ್ಯ ಐಶ್ವರ್ಯ ಸಿಗಲಿ ಅಂತ ಹೇಳ್ತಾ, ನಾವು ಕರ್ನಾಟಕದಲ್ಲಿ ಈಗ ಕೊಟ್ಬಿಡ್ತೀರಿ. ಆ ಅಂದರೆ ಆರೋಗ್ಯ, ವೇ ಅಂದರೆ ನೆಮ್ಮದಿ. ತಗೊಳ್ಳಿ ಸರ್, ದಯಮಾಡಿ ಒಳ್ಳೇದಾಗಲಿ.
ಸರ್ ಅವರ ಇದೆ. ನಮ್ಮ ಹಿರಿಯರು ಅನ್ನೋದಕ್ಕಿಂತ ನಮ್ಮ ಜೊತೆ ಆಟ ಆಡ್ಬೇಕಾದ್ರೆ ಆಟ ಆಡೋರು, ಗೈಡ್ ಮಾಡ್ಬೇಕಾದ್ರೆ ಗೈಡ್ ಮಾಡೋರು, ಬೈಬೇಕಾದ್ರೆ ಒಂದು ಮಾತು ಬೈಯೋರು, ತುಂಬಾ ಮನಸ್ಸಿಗೆ ಹತ್ರ ಆಗಿರ್ತಕ್ಕಂಥ ನಮ್ಮ ರಾಜೇಂದ್ರ ಸರ್ ಅವರು ಏಪ್ರಿಲಲ್ಲಿ ವಯೋನಿವೃತ್ತಿಯನ್ನು ಹೊಂದಿದ್ರಿಂದ ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಎಲ್ಲರಿಗೂ ಅವರಿಗೆ ಮುಂದಿನ ಜೀವನ ಸುಖಕರ ಆಗಿರ್ಲಿ ಅಂತ ನಾವು ಬಯಸ್ತೀವಿ. ಅವರ ಒಂದು ಒಡನಾಟ ನಮ್ಗೆ ಜಸ್ಟ್ ಒಂದು ಹಿಂಗ್ ಬಂದು ಹಿಂಗ್ ಹೋದಂಗೆ ಆಗ್ತಾ ಇದೆ ಮಾದಾಪಟ್ಟಣಕ್ಕೆ. ಮನ್ಸಲ್ಲಿ ನೋವಿದೆ, ಬಟ್ ಹೇಳ್ಕೊಳಕ್ ಆಗ್ತಾ ಇಲ್ಲ. ನಾವು ಅವ್ರನ್ನ ಖುಷಿಯಿಂದ ಕಳಿಸ್ತಾ ಇದ್ವಿ. ತುಂಬಾ ನೀವೇ ಹೇಳ್ತಾ ಇದ್ದೀರಾ, ಎಲ್ಲರ ಬಾಯಿಂದ ಬರ್ತಾ ಇದೆ ಅನ್ನದಾತೋ ಸುಖಿ ಭವ. ಪ್ರತಿ ಒಂದು ಹಗಲು ಆಗ್ಲಿ, ಏನೇ ಆಗ್ಲಿ, ಏನೇ ಕಾರ್ಯಕ್ರಮಕ್ಕಾಗ್ಲಿ ಒಂದು ತುತ್ತನ್ನ ಕೊಟ್ಬಿಟ್ಟೆ ಅವರು ಇರೋರು, ಇಲ್ಲ ಅನ್ನೋ ಮಾತಿರ್ಲಿಲ್ಲ. ಬಾಕ್ಸ್ ಬಾಕ್ಸ್
ಬಾಕ್ಸ್ ಕೊಟ್ರೆ ಎಲ್ಲಾರ್ಗು ಒಂದು ಹೊಟ್ಟೆ ಬರ್ತಾ ಇರ್ಲಿಲ್ಲ.
ಇಲ್ಲ, ಬಾಕ್ಸು ಕೊಡೋರು, ಬಾಕ್ಸು ಕೊಡೋರು. ನಾವು ತಿಂದ್ಬಿಟ್ಟು ಮನೆಗೆ ತಗೊಂಡು ಹೋಗ್ತಾ ಇದ್ವಿ. ಆ ಥರ ವ್ಯಕ್ತಿತ್ವದ ವ್ಯಕ್ತಿಗಳು ಸಿಗೋದು ತುಂಬಾ ವಿರಳ.
ಆಗಾಗ ಬರ್ತಾರೆ ಮೇಡಮ್.
ಆಮೇಲೆ ತುಂಬಾ ಡೌನ್ ಟು ಅರ್ತ್ ಅವರು, ತುಂಬಾ ಸರಳ ವ್ಯಕ್ತಿತ್ವ. ಮಕ್ಳಿಗೂ ಅಷ್ಟೇ ಎಷ್ಟು ಚೆನ್ನಾಗಿ ಹೇಳ್ಕೊಡೋರಂದ್ರೆ ಅವರಿಂದ ನಾವು ಕಲಿಯೋದು ತುಂಬಾ ಕಲಿಯೋದಿದೆ. ನಮ್ಗೆ ತುಂಬಾ ಶಾರ್ಟ್ ಟೈಮಲ್ಲಿ ಬಂದ್ವಿ ಸರ್, ನಮ್ಗೆ ಇನ್ನೂ ಬೇಗನೆ ಬರ್ಬೇಕಿತ್ತು ಅನ್ನಿಸ್ತಾ ಇದೆ ನಮಗೆ. ಯಾಕೆಂದ್ರೆ ಅಷ್ಟು ಬಾಂಡಿಂಗ್ ಇತ್ತು ನಮಗೂ ಅವ್ರಿಗೂ. ನಮ್ಮ ಶಾಲೆಯಲ್ಲಿ ತುಂಬಾ ಸವಿ ನೆನಪುಗಳಿದಾವೆ. ಅವ್ರ ಜೊತೆ ನಾವು ಟೂರ್ಗೆ ಹೋಗ್ಲಿ ಅಥವಾ ಸಾಕ್ಷಿ ಫೋಟೋ, ಆಮೇಲೆ ಗಣಪತಿ ಪೂಜೆ ಆಗ್ಲಿ, ಪೂಜೆ ಮಾಡ್ಬೇಕಾದ್ರೆ ಸಾಕ್ಷಾತ್ ಪೂಜಾರಿ ಆಗ್ಬಿಡೋರು.
ಚೆನ್ನಾಗಿ ಅಂದ್ರೆ ಅವ್ರವ್ರ ಒಂದು ಪ್ರತಿಯೊಂದು ನಡೆಯಲ್ಲೂ ಕೂಡ ಒಂದು ಹೇಳುವಂಥದ್ದಿತ್ತು, ಒಂದು ಕಲಿಯುವಂಥದ್ದಿತ್ತು. ಅದನ್ನ ನಾವು ನಿಜವಾಗ್ಲೂ ತುಂಬಾ ಕಲ್ತ್ವಿ. ನಿಮ್ಮಿಂದ ನಾವು ತುಂಬಾ ಮಿಸ್ ಮಾಡ್ಕೊಂತೀವಿ ಸರ್. ನಿಮ್ಮ ಫ್ಯಾಮಿಲಿಯನ್ನು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ನಮಗೆ. ನಮಗೂ ಕೂಡ ತುಂಬಾ ಮಾರ್ಗದರ್ಶನ ನೀವು ಕೊಟ್ಟಿದ್ದೀರಾ.
ನನ್ನ ವಂದನೆಗಳು ಹೇಳ್ತಾ, ಸೊ ಇವತ್ತಿನ ಒಂದು ಕೇಂದ್ರ ಬಿಂದುವಂತ ರಾಜೇಂದ್ರ ಸರ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಲದು. ಅವರು ಆತ್ಮೀಯರು, ನಮ್ಮ ಪಕ್ಕದ ಶಾಲೆ ಹೆಬ್ಬಗೋಡಿ ಅಂದ್ರೆ ಅತಿ ಹೆಚ್ಚಿನ ಒಂದು ಸ್ಟ್ರೆಂತ್ ಇರ್ತಕ್ಕಂಥ ಸ್ಕೂಲ್ಗಳು ನಮ್ ಬಿಟ್ರೆ ಅವ್ರದ್ದೇ ಇದ್ದಿದ್ದು ಆವಾಗ. ಸೊ ಆತ್ಮೀಯರು ಪ್ರಸಾದ್ ಸರ್ ಅವರು ಅವರ ಒಂದು ದೊಡ್ಡ ಒಂದು ಶಾಲೆಯಲ್ಲಿ ಅವರ ಒಂದು ಕೊಡುಗೆ ಬಹಳಷ್ಟು ಇದೆ. ಅವ್ರ ಬಗ್ಗೆ ಸಾಕಷ್ಟು ಜನ ಹೇಳಿದ್ದಾರೆ. ನಾನು ಅವ್ರನ್ನ ಆತ್ಮೀಯವಾಗಿ ಬಹಳ ಹತ್ತಿರದಿಂದ ನೋಡಿದಂಥ ಒಂದೆರಡು ಘಟನೆಗಳು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಶ್ರೀತರು ಅವರ ಶಾಲೆಯಲ್ಲಿ ಒಂದು ಮೆಟ್ರೋ ಸ್ಟೇಷನ್ ಅಂತಕ್ಕಂಥದ್ದು ಬರುವಾಗ ಒಂದಷ್ಟು ತಾಂತ್ರಿಕವಾದಂಥ ಕೆಲವು ತೊಂದರೆಗಳು ಅವರ ಪೀರಿಯಡಲ್ಲಿ ಒಂದು ಅನುಭವಿಸಿದ್ರು. ಅದ್ರ ಜೊತೆಗೆ ಒಬ್ರು ಸಾಹಿತ್ಯ ಸಂಘ ಅಂತ ಹೆಸರಿನಲ್ಲಿ ಅವರು ಶಾಲೆ ಕಾಂಪೌಂಡ್ ಒಳಗೆ ಸೇರ್ಕೊಂಡು ಇಲ್ಲೂ ಸಲ್ಲದ ತೊಂದರೆಗಳನ್ನ ಕೊಟ್ಟರು. ನಮ್ಮ ಕವಿತಾ ಮೇಡಮ್ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆ ಒಂದು ಸಂದರ್ಭದಲ್ಲಿ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲು ಕೂಡ ಹತ್ತತಕ್ಕಂಥ ಒಂದು ಸಂದರ್ಭಗಳಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ನಾವು ಒಂದು ಮಾರಲ್ ಸಪೋರ್ಟ್ನ ಅವ್ರಿಗೆ ಹಾಗೂ ನಮಗೆ ಇರ್ತಕ್ಕಂಥ ಒಂದು ಇದರಲ್ಲಿ ಕವಿತಾ ಮೇಡಮ್ ಅವರು ಅವಾಗ ಇನ್ಚಾರ್ಜ್ ಆಗಿದ್ರು. ಅವಾಗ ಒಂದು ನಮ್ಮ ಕೈಲಾದ ಒಂದು ಸಹಕಾರನ ಅವ್ರಿಗೆ ಕೊಟ್ಟಿದ್ವಿ. ಆ ಒಂದು ದಿನಗಳು ನಿಜವಾಗ್ಲೂ ಕೂಡ ಬಹಳ ಕಷ್ಟದ ಪರಿಸ್ಥಿತಿ ಅಂತ ನಾನಾದ್ರೂ ಭಾವಿಸ್ತೀನಿ. ಸೊ ಅಂತ ಒಂದು ಶಾಲೆಯಲ್ಲಿ ಅವರು ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಸೊ ಅನೇಕ ವರ್ಷಗಳ ಕಾಲ ಅವರು ಸೇವೆಯನ್ನ ಸರ್ಕಾರಿ ಶಾಲೆಗೆ ಸಲ್ಲಿಸಿದ್ದಾರೆ. ಅವರ ಒಂದು ನಿವೃತ್ತಿ ಜೀವನ ಸುಖಮಯವಾಗಿರ್ಲಿ, ಅವ್ರಿಗೆ ಆಯುರಾರೋಗ್ಯ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಕೂತಿದ್ದೀರಾ ಅಂತ ಕೇಳ್ದಂತೆ. ಓ, ನಾನು ಭಾಷಣ ಕೇಳಕ್ ಕೂತವ್ರ ಅಂದ್ರಂತೆ. ಸರ್, ಖಂಡಿತ ಭಾಷಣಕ್ಕಲ್ಲ, ಚೇರು ಪೆಂಡಾಲ್ಗೆ ಕೂತಿದ್ದೀನಿ. ಹಾಗೆ ನೀವು ಆ ಥರ ಅಲ್ಲ, ದಯಮಾಡಿ ಇದುವರೆಗೂ 1.5 ಗಂಟೆಗಳ ಕಾಲ ರಾಜೇಂದ್ರ ಪ್ರಸಾದ್ ಅವರ ಸುದೀರ್ಘ ವೃತ್ತಿ ಜೀವನದ ಪ್ರಯಾಣದ ಒಂದು ಪಿಕ್ಚರನ್ನು ನೋಡಿದ್ದೀರಿ. ಈಗ ಇಂಟ್ರೋಲ್ ಆದ್ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಆಮೇಲೆ ಇವತ್ತಿನ ಇವರೆಲ್ಲ ನಿವೃತ್ತಿ ಹೇಳ್ಕೊಂಬಂದ್ರು. ನಾನು ಅವ್ರು ಬಂದಾಗ ಹೇಳ್ಬಿಟ್ಟೆ, ನಿಮ್ಮ ಷಷ್ಠಿ ಪೂರ್ತಿ ಸಮಾರಂಭ, ಷಷ್ಠಿ ಪೂರ್ತಿ ಸಮಾರಂಭನ ನಾವು ಆಯೋಜನೆ ಮಾಡಿದ್ದೀರಿ. ಯಾಕಂದ್ರೆ ಅವ್ರು ಏಪ್ರಿಲೇ ನಿವೃತ್ತಿ ಆಗ್ಬಿಟ್ಟಿರೋದ್ರಿಂದ, ಈಗ 60 ವಸಂತಗಳನ್ನು ಪೂರೈಸಿರೋದ್ರಿಂದ ಷಷ್ಠಿ ಪೂರ್ತಿ ಸಮಾರಂಭನ ದಂಪತಿಗಳ ಸಮೇತ ಆಯೋಜನೆ ಮಾಡಿದ್ರಿ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂಥ ರಾಜೇಂದ್ರ ಪ್ರಸಾದ್ ಅವರೇ, ಅವ್ರ ಬಗ್ಗೆ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಅವ್ರ ಹೆಸರು ರಾಜೇಂದ್ರ, ಪಕ್ಕದಲ್ಲಿ ಪ್ರಸಾದ. ರಾಜ ಅಂದರೆ ರಾಜನೇ, ಪ್ರಸಾದ ಯಾವಾಗಲೂ ಕೊಡ್ತಾನೆ ಇರ್ತಾರೆ. ಹಂಗಾಗಿ ಅವರ ಹೆಸರಿನಲ್ಲೇ ಸೇರಿಸ್ಕೊಂಡ್ಬಿಟ್ಟಿದೆ. ಪಾಪ ಅವ್ರದ್ದೆಲ್ಲ ತಪ್ಪು, ಅವ್ರ ತಂದೆ ತಪ್ಪು. ಹೆಸರಿಟ್ಬಿಟ್ಟು ಪ್ರಸಾದ ಮಾಡೋಕ್ಕೆ ನಾನು ಕೇಳಿದೆ ಅವ್ರ ಶ್ರೀಮತಿಯವ್ರನ್ನ, ಮೇಡಮ್ ನಿಮ್ನೇನ ಬೈದಿದ್ರೆ ಹೇಳ್ರಿ, ನಾನು ಇವಾಗ ಹೇಳ್ಬಿಡ್ತೀನಿ ಅಂತ.
ಅವರು ಮಾತಾಡಲೇ ಇಲ್ಲ. ಅಂದರೆ ನಾನು ಒಂದ್ಸರಿ ಆಫೀಸಲ್ಲಿ ಸಿಕ್ಕಿದ್ರು, ಒಂದು ನಿಮಿಷ ಈಚೆ ಕಡೆ ಬರ್ತೀರಾ ಅಂದರು. ನನಗೆ ಫಸ್ಟ್ ಪರಿಚಯ ಅವರು, ಗೊತ್ತಿಲ್ಲ, ಪುಳಿಯೋಗರೆ ತಂದಿದ್ದಾರೆ. ಆ ಪುಳಿಯೋಗರೆ ನನಗೆ ತಿನ್ನಿಸ್ಬೇಕು ಅವರು, ಕರ್ಕೊಂಬಂದು ಪುಳಿಯೋಗರೆ ತಿನ್ನಿಸ್ರಿ. ಆಮೇಲೆ ನಾನು ಹೇಳ್ದೆ ಗೊತ್ತಾ, ಸರ್ ಇನ್ನೊಂದು ಸರಿ ಬರೋ ನೀವು ನನಗೆ ಫೋನ್ ಮಾಡಿ, ಇಷ್ಟು ಸಾಲ ಅಲ್ಲ ನನಗೆ ಬುತ್ತಿ ಕಟ್ಕೊಂಬಂದು ನನಗೆ ಕೊಟ್ಟರು. ನಾನು ಅದು ಮನೆಗೆ ತಗೊಂಡೋಗಿ ಮನೆಯವರೆಲ್ಲ ತಿಂದರು, ಎಲ್ಲರೂ ಚೆನ್ನಾಗಿದೆ ಅಂದರು. ಅದನ್ನೇ ಶ್ರೀನಿವಾಸರಾಗಲಿ ಆದಿ ಎಲ್ಲರೂ ಕೂಡ ಹೇಳಿರ್ತಕ್ಕಂಥದ್ದು ಅವರು ಕೊಡುಗೆ ದಾನಿಗಳು, ಎಡಗೈಯಲ್ಲಿ ಕೊಟ್ಟು.
ಬಂದಿದ್ದೀರಿ. ಆದರೆ ನನಗೆ ಇವತ್ತು ತುಂಬ ಸಂತೋಷ ಆಗ್ತಿದೆ ಸರ್ ನೋಡಿದಾಗ, ಅವ್ರ ಕುಟುಂಬ ನೋಡಿದಾಗ. 2002 ಆಗಸ್ಟಲ್ಲಿ ಅವರು ಅಪಾಯಿಂಟ್ ಆಗಿ ಮೊದಲು ನಮ್ಮ ಆದಿಗೊಂಡನ ಶಾಲೆಗೆ ಬಂದರು. ಆಗ ನಾನು ಮೊದಲ ಮಗುಗೆ ML ಅಲ್ಲಿದ್ದೆ. ಆಮೇಲೆ ನಾನು ಚಾರ್ಜ್ ತಗೊಂಡ್ಮೇಲೆ ಸರ್ ಪ್ರತಿದಿನ ನನಗೆ ಬೆನ್ನೆಲುಬಾಗಿ ಅಲ್ಲಿರೋವರೆಗೂ ಇದುವರೆಗೂ ಅಷ್ಟೇ, ನಾನು 22 ವರ್ಷದ ಸರ್ವೀಸಲ್ಲಿ ಸರು ಒಬ್ಬ ಆತ್ಮೀಯ ಗೆಳೆಯನಾಗಿ, ಆತ್ಮೀಯ ಸಹೋದರನಾಗಿ ನನಗೆ ಯಾವಾಗಲೂ ಅವ್ರು ನನ್ನ ಜೊತೆಲಿದ್ದರು. ಅಷ್ಟೇ ಚೆನ್ನಾಗಿ ನಮ್ಮನ್ನೆಲ್ಲ ನೋಡ್ಕೋತಿದ್ರು. ಮತ್ತೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನೋ ವ್ಯಕ್ತಿತ್ವ ಅವ್ರದ್ದು. ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ, ಆದರೆ ಯಾವತ್ತೂ ಅವ್ರು ಯಾರ ಹತ್ರನೂ ಅದನ್ನು ಹೇಳ್ತಾ ಇರ್ಲಿಲ್ಲ. ಮತ್ತೆ ಅವ್ರಿಗೆ ಎಷ್ಟೊಂದು ನೋವಾದ್ರೂ ಅದನ್ನ ಯಾವತ್ತೂ ವ್ಯಕ್ತಪಡಿಸ್ತಾ ಇರ್ಲಿಲ್ಲ. ಅವರು ಹೇಳಿದ್ರಲ್ಲ ಸಂತರಿದ್ದಂಗೆ.
ಶಿಕ್ಷಕ ವೃತ್ತಿಗೆ ಬಂದು 22 ವರ್ಷಗಳ ಸುದೀರ್ಘ ಸೇವೆಯನ್ನು ಮಾಡಿ ನಿವೃತ್ತರಾಗಿದ್ದರು. ಏಪ್ರಿಲ್ 30ನೇ ತಾರೀಕಿಗೆ ನಿವೃತ್ತರಾಗಿದ್ದಾರೆ. ಆದರೆ ಆಗ ರಜಾ ಇದ್ದ ಸಂದರ್ಭದಲ್ಲಿ ಅವರ ಬೀಳ್ಕೊಡುಗೆ ಸಮಾರಂಭವನ್ನು ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಈ ಕ್ಲಸ್ಟರ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಎಲ್ಲ ಆಯೋಜಕರಿಗೆ ಮೊದಲನೇದಾಗಿ ನನ್ನ ಪ್ರಣಾಮಗಳನ್ನು ಹೇಳ್ತಾ ಅವ್ರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೀನಿ. ಯಾಕೆಂದರೆ ಅವ್ರ ಬಗ್ಗೆ ಮಾತನಾಡೋದಕ್ಕೆ ಭಾಳಷ್ಟು ಜನ ಇದ್ದಾರೆ. ನಾನು ಕೂಡ ರಾಜೇಂದ್ರ ಪ್ರಸಾದ್ ಅವರ ಅಭಿಮಾನಿಯಾಗಿ ಒಂದೆರಡು ಮಾತನ್ನು ಮಾತಾಡ್ತೇನೆ. ಮಿತ್ರರೇ, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ BRC ಕೇಂದ್ರದಲ್ಲಿ BRP ಆಗಿದ್ದ ಸಂದರ್ಭದಲ್ಲಿ ರಾಜೇಂದ್ರ ಪ್ರಸಾದ್ ಅವರು ನಮ್ಮ ತಾಲೂಕಿಗೆ ಬಂದರು. ಆಗ ಅವರ ಪರಿಚಯ ನನಗಾಗಿದ್ದು. ರಾಜೇಂದ್ರ ಪ್ರಸಾದ್ ಅವರು ನನ್ನ ಕಣ್ಣಿಗೆ ಅವತ್ತಿನ ದಿನದಲ್ಲೇ ಕಂಡಂಥ ಒಂದು ನೋಟ ಅಂತಂದರೆ ಒಬ್ಬ ಸಂತರೂಪಿಯ ಶಿಕ್ಷಕ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಅವರ ಒಡನಾಟ ನನಗೆ ತರಬೇತಿಗಳಲ್ಲಿ ಹೆಚ್ಚಾಗಿತ್ತು ಮತ್ತು ಅವರ ಶಾಲೆಗೆ ಭೇಟಿ ಮಾಡಿದಾಗ ಅವರನ್ನು ಮಾತಾಡಿಸಿದೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅವರನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ನಾನು BRC ಕೇಂದ್ರಕ್ಕೆ ಆಹ್ವಾನ ಮಾಡಿದ್ದೆ. ಆ ಒಂದು ಹಿನ್ನೆಲೆಯಲ್ಲಿ ಅವರನ್ನು ನಾನೊಬ್ಬ ಸಂತ ಶಿಕ್ಷಕ ಅಂತ ಹೇಳ್ತೀನಿ. ಸಂತರು, ಅವರ ಹೆಸರಲ್ಲೇ ರಾಜ ಇದೆ.
ನಿವೃತ್ತಿ, ನೀವು ನಿವೃತ್ತಿಯನ್ನು ಹೊಂದಿ ಅಂತ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅದು ಇರಲೇಬೇಕು. ಪ್ರಾರಂಭದಿಂದ ಕೊನೆಯವರೆಗೂ ಅಂತಂದ್ರೆ, ನಾನು ಪ್ರಾರಂಭದಲ್ಲಿ ಏಕೋಪಾಧ್ಯಾಯ ಶಾಲೆ ಮುಖ್ಯೋಪಾಧ್ಯಾಯ, ಅದು ನೆಕ್ಸ್ಟ್ ಬಿಟ್ಟು ಬಂದ ಮೇಲೆ ಅಲ್ಲಿ ಹೆಬ್ಬಗೋಡಿಯಲ್ಲಿ ಸುಮಾರು 6 ವರ್ಷಗಳ ಕಾಲ ನಾವು ರಾಜೇಂದ್ರ ಪ್ರಸಾದ್ ಮತ್ತು ನಾವು ಒಟ್ಟಾಗಿ ಕೆಲಸ ಮಾಡಿದ್ವಿ. ಸುಮಾರು 20 ಜನ ಅಲ್ಲಿ ಶಿಕ್ಷಕರು 889 ಸ್ಟ್ರೆಂತ್ ಇತ್ತಲ್ಲಿ. ಅಂಥ ಒಂದು ಶಾಲೆಯಲ್ಲಿ ಕೆಲಸ ಕಾರ್ಯ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಂದು ಪೀರಿಯಡ್ಗೆ ಹೋಗಿ ಬಂದಾಗ ಸ್ವರ್ಗ ಗೆದ್ದು ಬಂದಂಗೆ. ಒಂದೊಂದು ಕ್ಲಾಸ್ ರೂಮಲ್ಲಿ 60, 65, 70 ಮಕ್ಕಳು. ಅಂಥ ಒಂದು ಸಂದರ್ಭದಲ್ಲಿ ಇವರ ಮುಖ್ಯ ವಿಷಯ ಕಬ್ಬಿಣದ ಕಡಲೆ ಗಣಿತ. ಆ ವಿಷಯವನ್ನು ಹೇಳಬೇಕು ಅಂತಂದ್ರೆ ಅವರು ಯಾವುದೇ ಮಗುನು ಆ 70 ಜನ ಇದ್ರೂ ಕೂಡ ಒಬ್ಬರನ್ನು ಬಿಡ್ತಿರ್ಲಿಲ್ಲ ಅವರು. ಕೊನೆ ಮೂಲೆಯಲ್ಲಿದ್ದರೆ ಅವನು ಕರೆದು ಬಿಟ್ಟು ಬಾಯಿಗೆ ಮುಂದೆ ಅಂತ ಹೇಳ್ಬಿಟ್ಟು ಕರೆಸಿ ಅವನು ಬರೋವರೆಗೆ ಮೊದಲು ಮಗ್ಗಿ ಮಗ್ಗಿ ಆದಮೇಲೆ ಪ್ರತಿಯೊಂದು ಏನು ನಮ್ಮ ಹಿರೇಮಠ ಸರ್ ಹೇಳಿದ್ರು ಓಬಾಲೆ ಅಂತ, ಓದು ಬರಹ ಲೆಕ್ಕಾಚಾರ, ಅದನ್ನು ಸ್ಪಷ್ಟವಾಗಿ ಕಂಪ್ಲೀಟ್ ಆ ಪೇರೆಂಟ್ಸಿಂದ ಬೇಕಾದ ಕಂಪ್ಲೀಟ್ ಬರೋ, ಯಾಕಂದ್ರೆ ಕೋಲ್ಗಳು ಆಗಾಗ ಬರೀತಾನೆ ಇದ್ವು ಬೇಕಾದ.
ಹಿಂದೆನೆ ಮಾಡಬೇಕಾಗಿತ್ತು, ರಜೆ ಇರೋದ್ರಿಂದ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಸಭೆಯ ಅಧ್ಯಕ್ಷತೆಯನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ವಹಿಸ್ಕೊಂಡಿದ್ದಾರೆ. ಹಾಗೆಯೇ ಕಾರ್ಯದರ್ಶಿ ಆಗಿರ್ತಕ್ಕಂಥ ಲಿಂಗಮೂರ್ತಿ ಸರ್ ಅವರೇ, ಈ ಭಾಗದ DC ಆಗಿರ್ತಕ್ಕಂಥ ನವೀನ್ ಸರ್ ಅವರೇ, ಮತ್ತು ರಂಗನಾಥ್ ಸರ್ ಅವರೇ, ಹಾಗೆಯೇ ಚಾಮುಂಡಿ ಮೇಡಮ್ ಅವರೇ, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರೇ, ಮತ್ತು ಈ ಭಾಗದ CRP ಆಗಿರ್ತಕ್ಕಂಥ ಗೀತಾ ಮೇಡಮ್ ಅವರೇ, ಮತ್ತು ಎಲ್ಲ ಪದಾಧಿಕಾರಿಗಳೇ, ಹಾಗೆ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ಎಲ್ಲ ಆತ್ಮೀಯರೇ, ರಾಜೇಂದ್ರ ಪ್ರಸಾದ್ ಅವ್ರ ಬಗ್ಗೆ ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್, ಹಾಗೆಯೇ ನಮ್ಮ ತಾಲೂಕಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರದ್ದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಹೆಜ್ಜೆ ಗುರುತು ಎಲ್ಲರಿಗೂ ಗೊತ್ತಿದೆ. ಅವ್ರಿಗೆ ಯಾರು ಏನು ಕೊಡೋಂಗಿಲ್ಲ, ಅವ್ರ ಹತ್ರ ತಗೊಂಡು ತಿನ್ಬೇಕೇ ಹೊರತು ಅವ್ರಿಗೆ ನಾವು ಯಾರು ಕೊಡೋಂಗಿಲ್ಲ. ಆ ಧರ್ಮವನ್ನು ಪಾಲಿಸ್ಕೊಂಡ್ಬಂದಂಥ ಮಹನೀಯರು ಎಲ್ಲೇ ಸಿಕ್ಕಲಿ ಏನಾದರೂ ಒಂದು ಇಟ್ಟಿರ್ತಾರೆ ಜೋಬಲ್ಲಿ ಅಥವಾ ಬಾಕ್ಸಲ್ಲಿ, ಯಾವಾಗೇ ಸಿಕ್ಕಲಿ ಒಂದು ಹಣ್ಣನ್ನು ಕೊಟ್ಟು ಅವರ ಆತ್ಮೀಯತೆಯನ್ನು ತೋರ್ಕೊಂಡಿರ್ತಕ್ಕಂಥದ್ದು. ಹೆಬ್ಬಗೋಡಿ ಶಾಲೆ ದೊಡ್ಡ ಶಾಲೆಯಲ್ಲಿ ತುಂಬ ಶ್ರಮಪಟ್ಟು ಕೆಲಸ ನಿರ್ವಹಿಸಿದಂಥ, ಮತ್ತು ನಮ್ಮ ಇತಿಹಾಸವನ್ನು ನೋಡಿದ್ರೆ ಗುರುಕುಲ ಪರಂಪರೆಯಲ್ಲಿ ಗುರುಗಳಿಗೇ ಹೆಚ್ಚಿನ ಸ್ಥಾನ ಇರೋದು. ಇಡೀ 64 ಡಿಪಾರ್ಟ್ಮೆಂಟಲ್ಲಿ ನಮ್ಮ ಶಿಕ್ಷಣ ಇಲಾಖೆಗೆ ಗುರುಗಳಿಗೇ ಮಹತ್ವದಾಗಿರ್ತಕ್ಕಂಥ ಸಮಾಜ ತಿದ್ದತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನಾವೆಲ್ಲರೂ ಕೂಡ ರಾಜೇಂದ್ರ ಪ್ರಸಾದ್ ಅವರ ಮಾರ್ಗದರ್ಶನವನ್ನು ಒಂದು 50 ಭಾಗನಾದರೂ ಅನುಸರಿಸಬೇಕು. ಯಾಕೆ ಅಂತಂದರೆ
ಹಾಗಾಗಿನೇ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಬೇಕು ಅಂತ ಬಂದಾಗ ಬಹಳ ಕಡಿಮೆ. ಆದರೆ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಎತ್ತರಕ್ಕೆ ತಗೊಂಡ್ಕೊಂಡು ಹೋಗ್ತಕ್ಕಂಥದ್ರಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಂಗಾಗಿನೇ ಅವ್ರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಹುದ್ದೆಯನ್ನ ಹೆಚ್ಚಿನ ಮಟ್ಟಕ್ಕೆ ಸಾಧನೆ ಮಾಡಿದ್ದಾರೆ ಅಂತೇಳಿ. ಇನ್ನೊಂದೇನು ಕೇಳಿದ್ರೆ ಹೆಬ್ಬಗೋಡಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ನೆಕ್ಸ್ಟ್ ಅಲ್ಲೂ ಇನ್ಚಾರ್ಜ್ HM ಇದ್ರು. ಹಂಗಾಗಿ ನಾವು ಆ ಸಂದರ್ಭ ನಾವು ಫೋನ್ ಮಾಡೋದು ಅವ್ರಿಗೇನೆ, ಪ್ರಸಾದ್ ಸರ್ ನೆಕ್ಸ್ಟ್ ಹಿಂಗೈತೆ ಏನೋ ಮಾಡ್ಕೊಡಿ ಅಂತ ಕೇಳಿದ್ರೆ ನೆಕ್ಸ್ಟ್ ಹಾಗೂ ಸಹ ಅಷ್ಟೇ ತಾಳ್ಮೆಯಿಂದ ಮಾಡ್ತಾ ಇದ್ರು. ಇಲ್ಲಿಗೆ ಬಂದಾಗ್ಲೂ ಅಷ್ಟೇ ನಾನು ಭಾಳ ಖುಷಿ ಪಡ್ತೇನೆ. ನಾನು ಹಂಗೂ ಹೇಳಿದೆ ಟ್ರಾನ್ಸ್ಫರ್ ತಗೊಂಡಾಗ ಮನೆ ಹತ್ರ ಇದೆ ಅಂತಂದು, ಸರ್ ಒಳ್ಳೆ ಕೆಲಸ ಮಾಡಿದ್ರಿ, ನೆಕ್ಸ್ಟ್ ನಿಮಗೆ ಮಕ್ಕಳ ಜೊತೆಗೆ ಬರೀತಕ್ಕಂಥ ಸಂದರ್ಭ ಹೆಚ್ಚು ಸಿಕ್ಕಿದೆ. ಹಾಗೆ ನಿವೃತ್ತಿಯ ಕಡೆ ದಿನಗಳಲ್ಲಿ ನೆಕ್ಸ್ಟ್ ತಾವು ಸಹ ಈ ಶಾಲೆಗೆ ಒಳ್ಳೆ ಶಾಲೆ ತಗೊಂಡಿದ್ದೀರಿ, ನೆಕ್ಸ್ಟ್ ತಮಗೆ ಶುಭವಾಗಲಿ ಅಂತೇಳಿ ಹಾರೈಸಿದೆ. ಇವತ್ತು ಅಷ್ಟೇ ರಾಜೇಂದ್ರ ಪ್ರಸಾದ್ ಅವರು ಶಾಲೆಗೆ ಬಂದ್ರು ಸಹ ಅವರು ಕ್ಲಾಸ್ ರೂಮ್ ನಾವು ಹಿಡ್ಕೊಂಡು ಹೋಗ್ಬೇಕು. ಅವರಾಗ ನಾವು ಹೊರಗಡೆ ಸಿಗೋದು ಕಷ್ಟ. ಅಂದ್ರೆ ಅರ್ಥ ಅವರು ಹೆಚ್ಚು ಇನ್ವಾಲ್ವ್ಮೆಂಟ್ ಮಕ್ಕಳ ಜೊತೆಗೆ ಇಟ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದೇನಂತ ಕೇಳಿದ್ರೆ, ನಮ್ಮಲ್ಲಿ ಎರಡು ರೀತಿ ಕೆಟಗರಿ ಇದೆ. ಒಂದು ತುಂಬಾ ತಿಳ್ಕೊಂಡು ನಮ್ಗೆ ಯಾರಿಗೂ ತೋರ್ಸಲ್ಲ, ತುಂಬಾ ಗೊತ್ತಿರುತ್ತೆ ಬಟ್ ಯಾರಿಗೂ ವ್ಯಕ್ತಪಡಿಸಲ್ಲ. ಇನ್ ಕೆಲವರು ಸ್ವಲ್ಪನೇ ಗೊತ್ತಿರೋದು ಸಿಕ್ಕಾಪಟ್ಟೆ ವ್ಯಕ್ತಪಡಿಸ್ತಾರೆ. ಹಂಗಾಗಿ ಅವ್ರು ಮೊದಲನೇ ಕೆಟಗರಿ ಇದ್ದಾರೆ ಅಂತ ನಾನು ಭಾವಿಸ್ತೇನೆ, ಫಸ್ಟ್ ಕೆಟಗರಿ ಅಂತೇಳಿ. ಹಂಗಾಗನೆ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ದೀಪ ತಾನು ಬೆಳಗುವ ಮುನ್ನ ಮತ್ತೊಂದು ದೀಪವನ್ನ ಬೆಳಗಿಸಲಾರದು ಅಂತೇಳಿ. ನಾನು.